ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರದ ಹೆಣ್ಣೂರಿನ HBR ಲೇಔಟ್ನಲ್ಲಿರುವ Care Shelter public charitable trust ಆಶ್ರಮದಲ್ಲಿ ವಿಲ್ಸನ್ ಗಾರ್ಡನ್ ನಾಗಾರವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಧರ್ಮಪತ್ನಿರವರು ಸುಮಾರು ನೂರಾರು ಜನಕ್ಕೆ ಉಚಿತವಾಗಿ ಅನ್ನದಾಸೋಹ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಎಲ್ಲ ಅನಾಥಾಶ್ರಮದವರು ಕೇಕ್ ಕತ್ತರಿಸುವುದರೊಂದಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವ ಮೂಲಕ ನಾಗಣ್ಣ ಹಾಗೂ ಅವರ ಕುಟುಂಬದವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟು ಕಾಪಾಡಲಿ ಎಂದು ಶುಭ ಕೋರಿದರು.
Happy birthday, happy birthday. ನಮಸ್ಕಾರ, ಹೃದಯರಾಜ್ ಅಂತ. ನಾನು ಒಂದು ಅನಾಥ ಆಶ್ರಮ ಹೆಣ್ಣೂರು ಭಾಗದಲ್ಲಿದೆ. ಇವತ್ತೇನು ವಿಶೇಷ ಅಂದರೆ, ನಮ್ಮ ನಾಗಣ್ಣ ಅದು ಹುಟ್ಟಿದ ದಿನ. ಇಲ್ಲಿ ನಮ್ಮ ಅನಾಥ ಆಶ್ರಮಕ್ಕೆ ಬಂದು ಅಕ್ಕ ಅವರು, ನಾಗಣ್ಣ ಅವ್ರ ವೈಫ್ ಅಕ್ಕ ಅವರು ಬಂದು ಇಲ್ಲಿ ಬಡವರಿಗೆಲ್ಲ ಊಟ ಕೊಡಿಸಿ ಇವ್ರು ಚೆನ್ನಾಗಿರ್ಬೇಕು ಅಂತ ಇವತ್ತು ಸುಮಾರು ಒಂದು 150 ಜನ ಮೇಲೆ ಅವರು ಊಟ ಕೊಡಿಸಿ, ನಿಮ್ಗೆ ಏನು ಬೇಕಾದ ಸಹಾಯ ಇದ್ದರೆ ಕೇಳಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಎಷ್ಟು ಸಂತೋಷ ಅಂದರೆ, ನಾಗಣ್ಣ ಮತ್ತು ಅವರು ಅಕ್ಕ ಅವ್ರ ಫ್ಯಾಮಿಲಿ ಚೆನ್ನಾಗಿರಬೇಕು. ನಮ್ಮ ಕೇರ್ ಶೆಲ್ಟರ್ ಪರವಾಗಿ ಅವ್ರಿಗೆ ನಾವು ವಂದನೆಗಳು ತಿಳಿಸ್ತೀವಿ. ಇನ್ನೂ ಅವ್ರು ಹೆಚ್ಚು ಕಾಲ ಇರಬೇಕು. ನಮ್ಮಂಥ ಬಡವರಿಗೆ ಅವರು ಯಾವತ್ತೂ ಸದಾ ಅವ್ರ ಹೆಲ್ಪ್ ಬರ್ಬೇಕಂತ ನಾವು ಕಾಯ್ತಾ ಇದ್ವಿ. ಆದಷ್ಟು ಬೇಗ ಅಣ್ಣ ಅವರು ಇಲ್ಲಿ ಬಂದು ನಮ್ಮ ಜೊತೆ ಅವರೂ ಇಲ್ಲಿ ಆಸನ ಮಾಡ್ಬೇಕಂತ ನಮ್ಮ ಶೆಲ್ಟ್ರಲ್ಲಿರೋ ಎಲ್ಲರದ್ದು ಆಸೆ. ಹ್ಯಾಪಿ ಬರ್ಡೇ ಟು ನಾಗಣ್ಣ. ನೀವು ಚೆನ್ನಾಗಿರ್ಬೇಕು, ದೇವ್ರು ನಿಮ್ಮ ಚೆನ್ನಾಗಿರ್ಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊಂತೀವಿ.
Many many happy returns of the day. ಇವತ್ತು ನಾಗರಾಜ್ ಸರ್ ಅವ್ರಿಗೆ ಬರ್ತ್ಡೇ. ಇವತ್ತು ನಮಗೆ ಊಟ ಕೊಟ್ಟಿದ್ದಕ್ಕೆ ಬಹಳ ಸಂತೋಷ ಸರ್. ಇವಾಗ ನಾವು ಬಡವ್ರ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಆಗಬೇಕು, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅದನ್ನ ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ ಸರ್. ನೀವು ಬಂದು ನಮಗೆ ಒಂದು ಸಹಾಯ ಮಾಡಬೇಕು sir. Thank you very much.
Naganna, happy birthday. ಊಟ ಕೊಟ್ಟಿದ್ದಕ್ಕೆ ನನ್ರಿ ನನ್ರಿ ಹೆಸರು.
ಹ್ಯಾಪಿ ಬರ್ಡೇ ನಾಗಣ್ಣ. ದೇವ್ರು ನಿಮ್ಮ ಚೆನ್ನಾಗಿರ್ಲಿ. ಆದಷ್ಟು ಬೇಗ ನೀವು ಇಲ್ಲಿ ಬರ್ಬೇಕಣ್ಣ. ಇನ್ನು ನಮ್ಗೆ ಹೆಚ್ಚಾಗಿ ನೀವು ನಿಮ್ ಕೈಯಿಂದ ನಮ್ಗೆ ಸಹಾಯ ಬೇಕು. ದಯವಿಟ್ಟು ನೀವು ಬರ್ಬೇಕು. ಅಕ್ಕಗೆ ತುಂಬಾ ಧನ್ಯವಾದಗಳು. ಅಕ್ಕ ನಮ್ಗೆ ನಮ್ಮ ಎಲ್ಲರಿಗೂ ಈ ಬಡವರ ಮಧ್ಯದಲ್ಲಿ ಬಂದು ಅವರು ಊಟನ ಕೊಟ್ಟು ಈ ಬರ್ತಡೇನ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷವಾಗಿದೆ. ಅಣ್ಣ ನೀವು ಚೆನ್ನಾಗಿರ್ಬೇಕು, ಅಕ್ಕ ಚೆನ್ನಾಗಿರ್ಬೇಕು, ಮನೇಲಿ ಎಲ್ಲರೂ ಚೆನ್ನಾಗಿರ್ಬೇಕಂತ ನಾವೆಲ್ಲ ಸೇರಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀವಿ. ಖಂಡಿತವಾಗಿ ನೀವು ಚೆನ್ನಾಗಿರ್ತೀರಣ್ಣ. ಗಾಡ್ ಬ್ಲೆಸ್ you ಅಣ್ಣ, ಗಾಡ್ ಬ್ಲೆಸ್ you ಅಣ್ಣ. Happy birthday, happy birthday.
నాగన్న పుట్టినరోజు శుభాకాంక్షలు. మీరు బాగుండాలి. ఈ మధ్యలో వచ్చిన దానికి చాలా సంతోషంగా ఉంది. అక్క కూడా బాగుండాలి. అన్నం పెట్టిన దానికి చాలా సంతోషంగా ఉంది. మీ చోట్లో వచ్చి రావాలి. అందరూ ఇంతమంది బాగా సంతోషంగా ఉండి మీరు ఉండాలని చూస్తున్నారు కదా, ఎంతో సంతోషంగా ఉంది నాగన్న. మీకు ఆయుష్కాలం ఇచ్చి దేవుడు బాగా మీ కుటుంబాన్ని అందరినీ కాపాడాలి.
Naga அவருக்கு பர்த்டே இன்னைக்கு. எங்களுக்கு இங்கே இருக்கிற ஆசிரமத்தில் இருக்கிற அத்தனை பேருக்கும் நல்ல விதமான சாப்பாடு கொடுத்து எங்களுக்கு பாராட்டினதுக்கு மிக்க நன்றி. மேற்கொண்டு எங்களுக்கு எல்லாருக்கும் உங்களால் முடிஞ்ச ஒரு ஒத்தாசை செய்தீங்கன்னாக்கா அவ்வளோ நன்மையாக இருக்கும். நாங்கள் நீங்கள் நீடு
ಸರ್, 97 ವರ್ಷ ತಾತಗೆ.
நீ நீ நீ
ತಾತ ತಾತ ವಿಶ್ ಮಾಡ್ಬಿಡಿ ನಾಗಣ್ಣ ಅವ್ರಿಗೆ, ವಿಶ್ ಮಾಡ್ಬಿಡಿ.
நீடூழி உயிருள்ள வரைக்கும் நீடூழி வாழ்க, வளமுடன் நீடூழி வாழ்க. God bless you, God bless you, God bless you.
ನಮಸ್ಕಾರ. ಇಲ್ಲಿ ನಾಗಣ್ಣ ಅವರಿಗೆ ಹುಟ್ಟಿದ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅವರ ಕುಟುಂಬವನ್ನು ಹೆಚ್ಚಾಗಿ ಆಶೀರ್ವದಿಸ್ರಿ. ಆ ತಾಯಿ ನಮಗೆ ಊಟ ಕೊಡ್ತಾ ಇದ್ದಾರೆ, ಆ ತಾಯಿಯನ್ನು ಆಶೀರ್ವದಿಸ್ರಿ. ಆ ಅಮ್ಮ ಬಂದು ನಮಗೆ ಇನ್ನೂ ಸೇವೆ ಮಾಡುವಂತೆ ಆಶೀರ್ವದಿಸ್ರಿ, ನಮಗೆ ಸಹಾಯ ಮಾಡುವಂತೆ ಆಶೀರ್ವದಿಸ್ರಿ. ಇನ್ನು ಇಲ್ಲಿ ತುಂಬಾ ಕಷ್ಟಗಳಿದೆ, ದೇವ ಅವರನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಿ ನಮಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ತೇನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆಯೇ, ಆಮೇನ್.
ನಮಸ್ಕಾರ. ಇವತ್ತು ನಾಗಣ್ಣ ಅವ್ರದ್ದು, wilson garden naga ಅವ್ರದ್ದು ಬರ್ತಡೇ, ಹುಟ್ಟಿದಬ್ಬ. ಅಕ್ಕ ಅವರು ಊಟ ಕೊಟ್ಟಿದ್ದಾರೆ ನಮ್ಮ ಬಡವರ ಆಶ್ರಮದಲ್ಲಿ. ಅವ್ರಿಗೆ ಹ್ಯಾಪಿ ಬರ್ತಡೇಗೆ ಒಂದು ನಾನು ಸಾಂಗ್ ಹಾಡ್ತೀನಿ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
Happy birthday.
Happy birthday Naganna, wish happy birthday Naganna.
ஆடுகிறேன், நீ வர வேண்டும். உன் நினைவே மயங்கி ஆடுகிறேன், நீ வர வேண்டும். நான் நாகண்ணாவை வாழ்த்தி பாடுகிறேன், நீ வர வேண்டும். உன் நினைவே மயங்கி ஆடுகிறேன், நீ வர வேண்டும்.
இதயம் எனது காணிக்கை, அதுவே எனது நம்பிக்கை. தேவா ஓடிவா, ஓடும் காலம் ஓடட்டும், விலகும் நேரம் விலகட்டும், அன்பே தேடிவா. வருங்கால பெண்ணாகி வாழ்க்கையில் கண்ணாகி வளைக்கின்ற கரம் உன்னை வாழ்த்தட்டும் என்றுமே. கண்ணே ஓடிவா, அமுதே தேடிவா. நான் நாகனாவை வாழ்த்தி பாடுகிறேன், நீ வர வேண்டும். உன் நினைவே மயங்கி ஆடுகிறேன், நீ வர வேண்டும். நான் நாகனாவை வாழ்த்தி பாடுகிறேன், நீ வர வேண்டும். உன் நினைவே மயங்கி ஆடுகிறேன், நீ வர.